ಹಿಮಾಲಯ ಪರ್ವತದ ಮಡಿಲಿನಲ್ಲಿ ಸುಂದರವಾದ ಪ್ರಕೃತಿಯ ನಡುವೆ ಒಂದು ದೇವಾಲಯವಿದೆ. ಈ ದೇವಾಲಯವೇ ತಾರೆದೇವಿ ದೇವಸ್ಥಾನ. ಈ ದೇವಿಯ ಹೆಸರು ತರ ಎಂದಾದರೂ ಅವಳು ದುರ್ಗೆಯ ಒಂದು ರೂಪ. ಟಿಬೆಟ್ ಹಾಗೂ ನೇಪಾಳದ ಬೌದ್ಧ ಸಂಪ್ರದಾಯದಲ್ಲೂ ಮಾತಾ ತರ ಶಕ್ತಿಯ ರೂಪವಾಗಿ ಪೂಜಿಸಲ್ಪಡುತ್ತಾರೆ. ಪೌರಾಣಿಕತೆ ಪ್ರಕಾರ ಇದು ಕೃತಯುಗದ ಕಾಲ. ಒಮ್ಮೆ ದೇವತೆಗಳು ಹಾಗೂ ಅಸುರರ ನಡುವೆ ಭಯಾನಕ ಯುದ್ಧ ನಡೆಯಿತು. ಅಸುರರು ಜಗಳ ಮಾಡಿ ಲೋಕಕ್ಕೆ ತೊಂದರೆ ತಂದಾಗ ದೇವತೆಗಳು ಮಹಾಶಕ್ತಿಗೆ ಪ್ರಾರ್ಥಿಸಿದರು. ಆಗ ಅಮ್ಮ ತಾರಾದೇವಿಯಾಗಿ ಪ್ರತ್ಯಕ್ಷಳಾದಳು. ಭಯಂಕರ ಅಸುರರನ್ನು ಸಂಹರಿಸಿ ಲೋಕದ ಶಾಂತಿಯನ್ನು ಮರುಸ್ಥಾಪಿಸಿದಳು. ದೇವಾಲಯದ ಸ್ಥಾಪನೆ ಕಥೆ. ಅಯ್ಯಪ್ಪ ಸ್ವಾಮಿ ಯಾತ್ರೆಯ ಹಿಂದೆ ತಾರದೇವಿಯ ಆಶೀರ್ವಾದವಿದೆಯೆಂದು ಕೆಲವರ ನಂಬಿಕೆ. ಹಿಮಾಚಲ ಪ್ರದೇಶದ ಶಿಮ್ಲಾದ ಪರ್ವತದಲ್ಲಿ ಇದ್ದ ದೇವಿ ತಾರಾದೇವಿಯು ನೆಲೆಗೆಂದು ಈ ಕ್ಷೇತ್ರದಲ್ಲಿ ನೆಲೆಸಿದಳು ಎಂಬ ನಂಬಿಕೆ ಇದೆ. ಆಧ್ಯಾತ್ಮಿಕ ಮಹತ್ವ. ತಾರಾದೇವಿಯನ್ನು ನಂಬಿದವರು ಭಯದಿಂದ ಮುಕ್ತರಾಗುತ್ತಾರೆ. ಮಕ್ಕಳಿಗೆ ಆರೋಗ್ಯ, ಮಹಿಳೆಯರಿಗೆ ಮಂಗಲ್ಯ ಮತ್ತು ಎಲ್ಲರಿಗೂ ಜ್ಞಾನವನ್ನು ಈ ದೇವಿ ಅನುಗ್ರಹಿಸುತ್ತಾಳೆ. ಇಂದಿಗೂ ಸಾವಿರಾರು ಭಕ್ತರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ತಾರಾದೇವಿಯ ದರ್ಶನ ಪಡೆಯುತ್ತಾರೆ. ಇವಳ ನಾಮ ಸ್ಮರಣೆ ಮಾತ್ರದಿಂದಲೇ ಭಯ ನಾಶವಾಗುತ್ತದೆ ಎಂಬ ನಂಬಿಕೆಯಿದೆ. ನೀವು ಈ ದೇವಾಲಯಕ್ಕೆ ಭೇಟಿಯಾಗಿದ್ದೀರಾ? ತಾರೆದೇವಿಯ ಅನುಭವಗಳನ್ನು ಕಾಮೆಂಟಿನಲ್ಲಿ ಹಂಚಿಕೊಳ್ಳಿ. ಇಷ್ಟವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ.